ನಮಸ್ಕಾರ ವೀಕ್ಷಕರೇ, ಶ್ರೀ ಲಲಿತಾ ಕಾಸ್ಮಿಕ್ ಅಕಾಡೆಮಿಯ ಎಲ್ಲ ವೀಕ್ಷಕರಿಗೂ ಸಹ ನಾನು ನಿಮ್ಮ Chethan Dvg, master numerologist, reiki healer, tarot card reader ಮಾಡುವ ನಮಸ್ಕಾರಗಳು. ಇಂದಿನ ಸಬ್ಜೆಕ್ಟ್ ಏನಂತ ಅಂದ್ರೆ ಕೋಟ್ಯಾಧಿಪತಿ. ಕೋಟ್ಯಾಧಿಪತಿ ಎನ್ನುವ ಸಬ್ಜೆಕ್ಟ್ ಅನ್ನ ಇಟ್ಕೊಂಡಿದ್ದೇನೆ. ಯಾಕೆ ಈ ಸಬ್ಜೆಕ್ಟ್ ಇಟ್ಕೊಂಡೆ ಅಂತ ಅಂದ್ರೆ, ನಾನು ಬಹಳ ದಿವಸಗಳಿಂದ ಕೆಲವೊಂದು ಜನ್ಮ ದಿನಾಂಕಗಳನ್ನ ಅಬ್ಸರ್ವ್ ಮಾಡ್ತಾ ಇದ್ದೇನೆ. ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳ ಯಾವ ಯಾವ ರೀತಿ ಇದ್ದಾರೆ, ಅದೇ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರುವಂತಹ ಸಾಮಾನ್ಯ ಅಸಾಮಾನ್ಯ ಜನರು ಹೇಗಿದ್ದಾರೆ, ಯಾಕೆ ಈ ತರ ಇದ್ದಾರೆ ಅಂತಂದು ಸ್ವಲ್ಪ ಆಲೋಚನೆ ಮಾಡಿದಾಗ ಕೆಲವೊಂದು ತಲೆಯಲ್ಲಿ ಬಂತು. ಯಾಕೆ ಅಂತ ಅಂದ್ರೆ, ಇವತ್ತು ಮುಖ್ಯವಾಗಿ ಮೂಲಾಂಕ ಮತ್ತು ಭಾಗ್ಯಾಂಕ 1 ಅಥವಾ 9, 9 ಮತ್ತು 1 ಅಂದ್ರೆ ಮೂಲಾಂಕ ಅಂತ ಅಂದ್ರೆ ಯಾವ ರೀತಿ ಅಂತ ಅಂದ್ರೆ, ಈ ಮೊದಲನೇ ದಿನಾಂಕ ಏನಿರುತ್ತಲ್ಲ 1, 19 ಮತ್ತೆ 28 ಈ ರೀತಿ ಡೇಟ್ಗಳನ್ನ ಕೂಡಿದಾಗ 1 ಬರುತ್ತೆ. ಇಲ್ಲ ಅಂತ ಅಂದ್ರೆ 9, 18 ಮತ್ತೆ 27ನೇ ತಾರೀಕು 9 ಬರುತ್ತೆ. ಇದು ಮೂಲಾಂಕ ಆಗುತ್ತೆ. ಮತ್ತೆ ಭಾಗ್ಯಾಂಕ ಬಂದ್ಬಿಟ್ಟು ದಿನಾಂಕ ಮತ್ತು ತಿಂಗಳು ಮತ್ತೆ ವರ್ಷವನ್ನ ಕೂಡಿದಾಗ ಬರುವ ಕೊನೆಯ ಮೊತ್ತವೇ ಭಾಗ್ಯಾಂಕ ಎಂದು ಹೇಳಬಹುದು. ಮೂಲಾಂಕ ಬಂದ್ಬಿಟ್ಟು 35 ವರ್ಷದ ತನಕ ತಮ್ಮ ಆಳ್ವಿಕೆಯನ್ನ ನಡೆಸ್ತಾ ಇರುತ್ತೆ, ಅದು ಆಕ್ಟಿವ್ ಆಗಿರುತ್ತೆ, ಅದರ ಪ್ರಭಾವವೇ ಸಹ ಬೀರ್ತಾ ಇರುತ್ತೆ ಜೀವನದಲ್ಲಿ. ಮತ್ತೆ 35 ವರ್ಷದ ನಂತರ ಯಾವ ತರ ಅಂತ ಅಂದ್ರೆ, 35 ವರ್ಷದ ನಂತರ ಭಾಗ್ಯಾಂಕದ ಪ್ರಭಾವ ಬೀರುತ್ತೆ ಅಂತಾನೆ ಹೇಳ್ಬೋದು. ಉದಾಹರಣೆಗೆ 1 ಮತ್ತೆ 9, 1 ಮತ್ತು 9 ಏನನ್ನ ಸೂಚಿಸುತ್ತೆ ಅಂದ್ರೆ, 1 ಸೂರ್ಯ, 9 ಮಂಗಳ. ಸೊ ಇದೇನಂತಂದ್ರೆ ರಾಜ ಮತ್ತು ಸೇನಾಧಿಪತಿ ಅಥವಾ ಸೇನಾಧಿಪತಿ ಮತ್ತು ರಾಜ, ಇವರು ಇಬ್ರು ಸಹ ಕೂಡಿದ್ರೆ ಸೈನ್ಯ ಹೇಗೆ ಮುಂದುವರಿಯುತ್ತೆ, ಹೇಗೆ ವಿಜಯವನ್ನ ಸಾಧಿಸುತ್ತೆ, ಅದೇ ರೀತಿಯೂ ಸಹ ಈ ಜನ್ಮ ದಿನಾಂಕದ ವ್ಯಕ್ತಿಗಳು ಕೋಟ್ಯಾಧಿಪತಿ ಆಗುವಂತಹ ಲಕ್ಷಣಗಳು ಇರುತ್ತೆ. ಮತ್ತೆ ಮುಖ್ಯವಾಗಿ ನೀವು ಭಾರತದ ಪ್ರಖ್ಯಾತ ಉದ್ಯಮಿ ಅಂಬಾನಿಯವರ ಜನ್ಮ ದಿನಾಂಕವನ್ನ ನೋಡಬಹುದು. ಯಾವ ರೀತಿ ಅಂತ ಅಂದ್ರೆ ತಿಳಿಸ್ತೀನಿ ನೋಡಿ. ಈಗ ಉದಾಹರಣೆಗೆ ನೋಡಿ, ಎರಡು ಜನ್ಮ ದಿನಾಂಕಗಳನ್ನ ತಿಳಿಸ್ತೀನಿ. ಅಂದ್ರೆ ಕೋಟ್ಯಾಧಿಪತಿಯ ಒಂದು ಡೇಟ್ ಆಫ್ ಬರ್ತ್ ಮತ್ತು ಸಾಮಾನ್ಯ ಲಕ್ಷಾಧಿಪತಿಯ ಡೇಟ್ ಆಫ್ ಬರ್ತ್ ಅನ್ನ ತಿಳಿಸ್ತೇನೆ. ಉದಾಹರಣೆಗೆ ಇಲ್ಲಿದೆ ನೋಡಿ, 1/9/19 4/1957. ಇದು ಒಬ್ಬ ವ್ಯಕ್ತಿಯ ಜನ್ಮ ದಿನಾಂಕ. ಅದು ಯಾರ್ದು ಅಂತ ನೀವು ಕುತೂಹಲದಿಂದ ಕಾಯ್ತಾ ಇರಿ, ಹೇಳ್ತೇನೆ. ಇವರ ಮೂಲಾಂಕ ಅಂದ್ರೆ 1 ಮತ್ತೆ 9 ಏನಾಗುತ್ತೆ, 10 ಆಗುತ್ತೆ. ಸೊ ಇವರ ಡ್ರೈವರ್ ನಂಬರ್ ಇದು. ಡ್ರೈವರ್ ನಂಬರ್ ಅಂತ ಅಂದ್ರೆ ಮೂಲಾಂಕ 1. 1 ಮತ್ತು 9 ಏನಾಗುತ್ತೆ, 10. 10 ಅಂದ್ರೆ ಒಂದೇ ಲೆಕ್ಕ ಬರುತ್ತೆ. ಸೊ ಇಲ್ಲಿಗೆ 1. ಇದು ಮೂಲಾಂಕ ಬಂದ್ಬಿಟ್ಟು ಏನಾಗುತ್ತೆ, 1 + 9 + 4 + 1 + 9 + 5 + 7 is equal to 1 9 4 1 9 5 7 is equal to total ಎಷ್ಟು ಬರುತ್ತೆ ಅಂದ್ರೆ 36. 6 3 9. ಅಲ್ಲಿಗೆ ಭಾಗ್ಯಾಂಕ ಬಂದ್ಬಿಟ್ಟು ಅಂದ್ರೆ ಕಂಡಕ್ಟರ್ ನಂಬರ್ ಭಾಗ್ಯಾಂಕ ಬಂದ್ಬಿಟ್ಟು 36. ಅಂದ್ರೆ 36 ಮೀನ್ಸ್ 3 6 9 9. ಇದು ಒಬ್ಬ ಭಾರತದ ಪ್ರಖ್ಯಾತ ಉದ್ಯಮಿಯ ಹಾಗೂ ಹೆಚ್ಚು ಯಾವ ತರ ಅಂತ ಅಂದ್ರೆ ಶ್ರೀಮಂತರ ಪಟ್ಟಿಯಲ್ಲಿ ಇರುವಂತಹ ವ್ಯಕ್ತಿಯ ಜನ್ಮ ದಿನಾಂಕ. ಮತ್ತೆ ಇದರಲ್ಲಿ ಬಹುಮುಖ್ಯವಾಗಿ ಈ ತರ ಡೇಟ್ ಆಫ್ ಬರ್ತ್ ನಮ್ದು ಇದೆ, ಈ ತರ ನಮ್ದು ಸಹ ಇದೆ, ಆದ್ರೆ ನಾವು ಕೋಟ್ಯಾಧಿಪತಿಗಳು ಯಾಕಾಗಿಲ್ಲ ಏನು ಅಂತ ಕೇಳ್ತಾ ಇದ್ರೆ ತಿಳಿಸ್ತಾ ಹೋಗ್ತೇನೆ, ಹಾಗೆ ನೋಡಿ. ಹಾಗೂ ಇವರ ಜನ್ಮ ದಿನಾಂಕದಲ್ಲಿ ಯಾವ ತರ ಅಂದ್ರೆ ಮಿಸ್ಸಿಂಗ್ ನಂಬರ್ ಅಂದ್ರೆ ಕಾಣೆಯಾದ ಗ್ರಹಗಳ ಸಂಖ್ಯೆ ಯಾವ ತರ ಇದೆ ಅಂತ ಅಂದ್ರೆ 2 ಚಂದ್ರಗ್ರಹ, 3 ಗುರುಗ್ರಹ, 6 ಶುಕ್ರ ಗ್ರಹ, 8 ಶನಿ ಗ್ರಹ. ಒಂದು ಗ್ರಹ ಇಲ್ಲ ಅಂದ್ರೂ ಸಹ ಜೀವನದಲ್ಲಿ ಏಳಿಗೆ ಆಗುವುದು ತುಂಬಾ ಕಷ್ಟ ಆಗ್ತದೆ. ಆದ್ರೂ 4 ಗ್ರಹ ಮಿಸ್ ಇದೆ, ಯಾವ ತರ ಅವರು ಚೆನ್ನಾಗಾಗಿದ್ರೆ ಹಂಗೆ ಹಿಂಗೆ ಅಂತ ಕೇಳ್ಬೋದು. ನೋಡಿ, ಗುರು ಸಂಖ್ಯೆ ಇಲ್ಲ ಅಂದ್ರೂ ಕಷ್ಟ ಆಗ್ತದೆ, ಶುಕ್ರ ಸಂಖ್ಯೆ ಇಲ್ಲ ಅಂದ್ರೂ ಕಷ್ಟ ಆಗ್ತದೆ, 8 ಶನಿ ಸಂಖ್ಯೆ ಮತ್ತು ಚಂದ್ರನ ಸಂಖ್ಯೆ ಇಲ್ಲ ಅಂದ್ರೂ ಸಹ ದುಡ್ಡು ಮಾಡೋದು ಅಥವಾ ಜನರ ಜೊತೆ ಬೆರೆಯೋದು ಆಗಿರ್ಬೋದು, ಇನ್ನಿತರ ವಿಚಾರಗಳಲ್ಲಿ ಸಮಸ್ಯೆ ಆಗುತ್ತೆ. ಆದರೆ ಈ ವ್ಯಕ್ತಿಯು ಏನ್ ಮಾಡಿರ್ತಾರೆ ಅಂತ ಅಂದ್ರೆ ಇವರು ಈ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನ ಮಾಡಿಕೊಂಡಿರ್ತಾರೆ. ಚಂದ್ರ ಗ್ರಹಕ್ಕೆ ಏನ್ ಮಾಡ್ಬೇಕು, ಗುರು ಗ್ರಹಕ್ಕೆ ಏನ್ ಮಾಡ್ಬೇಕು, ಮತ್ತೆ ಶುಕ್ರ ಗ್ರಹ ಮತ್ತು ಶನಿ ಗ್ರಹಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಮಾಡ್ಕೊಂಡು ಅರ್ಥಕೊಂಡು ಅವರು ಪರಿಹಾರಗಳನ್ನ ಮಾಡಿಕೊಂಡಿರ್ತಾರೆ. ಹೇಳೋದಿಲ್ಲ, ನಾನು ಈ ತರ ಪರಿಹಾರ ಮಾಡ್ಕೊಂಡಿದ್ದೀನಿ ಅಂತ ಯಾರು ಹೇಳ್ತಾರೆ ಹೇಳಿ? ಯಾರು ಹೇಳೋದಿಲ್ಲ. ಇದು ಯಾರ ಡೇಟ್ ಆಫ್ ಬರ್ತ್ ಅಂತ ಹೇಳ್ಬೋದು ಅಂತ ಅಂದ್ರೆ ಭಾರತದ ಪ್ರಖ್ಯಾತ ಉದ್ಯಮಿ ಉದ್ಯಮಿ ಯಾರಾಗಿರ್ಬೋದು? ಊಹೆ ಮಾಡಿ 2 ನಿಮಿಷ. ಯಾರು ಅಂತ ಅಂದ್ರೆ ಭಾರತದ ಪ್ರಖ್ಯಾತ ಉದ್ಯಮಿ ಅಂಬಾನಿ. ಅಂಬಾನಿಯವರ ಇದು ಡೇಟ್ ಆಫ್ ಬರ್ತು, ಅಂಬಾನಿಯವರ ಡೇಟ್ ಆಫ್ ಬರ್ತ್ ಅಂತಾನೆ ಹೇಳ್ಬೋದು. ಮತ್ತೆ ಸಾಮಾನ್ಯ ವ್ಯಕ್ತಿ ಅಂದ್ರೆ ಲಕ್ಷಾಧಿಪತಿ, ನಾನು ನೋಡಿರುವಂತಹ ವೈಯಕ್ತಿಕವಾಗಿ ಲಕ್ಷಾಧಿಪತಿಯ ಡೇಟ್ ಆಫ್ ಬರ್ತ್ ಅನ್ನು ಸಹ ತಿಳಿಸ್ತೇನೆ ನೋಡಿ. ಯಾವ ರೀತಿ ಇದೆ ಅಂತ ಅಂದ್ರೆ 1-1-1987. ಇವರ ಮೂಲಾಂಕ ಬಂದ್ಬಿಟ್ಟು 1, ಭಾಗ್ಯಾಂಕ ಬಂದ್ಬಿಟ್ಟು 9. ಇನ್ನೊಂದು ಬಹುಮುಖ್ಯವಾಗಿ ತಿಳಿಸ್ಬೇಕು ಅಂತ ಅಂದ್ರೆ 1 9 ಆಗಿರ್ಬೋದು ಅಥವಾ 9 1 ಆಗಿರ್ಬೋದು, ಇದು ಎರಡೂ ಸಹ ಒಂದೇ ಆಗ್ತದೆ. ರಾಜ ಮತ್ತು ಸೇನಾಧಿಪತಿ ಅಥವಾ 9 1 ಇದ್ದಂದ್ರೆ ಸೇನಾಧಿಪತಿ ಮತ್ತು ರಾಜ, ಈ ತರ ಡ್ರೈವರ್ ನಂಬರ್, ಕಂಡಕ್ಟರ್ ನಂಬರ್ ಇರ್ತದೆ. ಇವರೆಲ್ಲ ಕೋಟ್ಯಾಧಿಪತಿಗಳು ಆಗುವಂತಹ ಲಕ್ಷಣ ತುಂಬಾನೇ ಇರುತ್ತೆ ಅಂತಾನೆ ಹೇಳ್ಬೋದು. ಈಗ ಈ ವಿಷಯಕ್ಕೆ ಬರೋಣ. ಇದು ನಾನು ನೋಡಿರುವಂತಹ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಡೇಟ್ ಆಫ್ ಬರ್ತ್. ಇವರ ಮೂಲಾಂಕ 1 ಮತ್ತು ಭಾಗ್ಯಾಂಕ ಬಂದ್ಬಿಟ್ಟು 9. ಕೂಡಿಸಿ ಎಲ್ಲವನ್ನು 1 1 1 ಪ್ಲಸ್ 9 ಪ್ಲಸ್ 8 ಪ್ಲಸ್ 7, ಇದನ್ನೆಲ್ಲ ಕೂಡಿದ್ರೆ ಎಷ್ಟು ಬರುತ್ತೆ? 27 ಬರುತ್ತೆ. 27 ಅಂತ ಅಂದ್ರೆ ಯಾವ ರೀತಿ ಅಂದ್ರೆ 27 ಅಂತ ಅಂದ್ರೆ 2 ಪ್ಲಸ್ 7 9. ಅಲ್ಲಿಗೆ ಇವರ ಕಂಡಕ್ಟರ್ ನಂಬರ್ ಅಂದ್ರೆ ಭಾಗ್ಯಾಂಕ ಬಂದ್ಬಿಟ್ಟು 9 ಆಗುತ್ತೆ. ಇವರಲ್ಲಿ ಯಾವ ಸಂಖ್ಯೆ ಮಿಸ್ಸಿಂಗ್ ಇದೆ? 2 3 4 5 6. ಅಂದ್ರೆ ಚಂದ್ರಗ್ರಹ, ಗುರುಗ್ರಹ ಮತ್ತೆ ರಾಹುಗ್ರಹ ಮತ್ತೆ ಬುಧ ಗ್ರಹ, ಶುಕ್ರ ಗ್ರಹ. ನೋಡಿ, ಚಂದ್ರ ಬಂದ್ಬಿಟ್ಟು ಪ್ರೀತಿ, ತಾಯಿಯನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಗುರು ಬಂದ್ಬಿಟ್ಟು ಗುರುವಿನ ಸಂಕೇತ ಇದು, ಈ ಸಂಖ್ಯೆ. ಇದು ರಾಹುವಿನ ಸಂಕೇತ, ಇದು ಬುಧ ಅಂದ್ರೆ ಶುಕ್ರ, ಶುಕ್ರ 6. ಬುಧ ಬಂದ್ಬಿಟ್ಟು ಸಂಪತ್ತು, ಸಂಪತ್ತು ಇರಬೇಕು, ಸಂಪತ್ತು ಬೇಕು, ಅಥವಾ ನನಗೆ ಮನೆ, 2-3 ಬಿಲ್ಡಿಂಗು, ಈ ತರ ನನ್ನ ಹತ್ರ ಹಣ ಇದೆ, ನಾನು ಲಕ್ಷಾಧಿಪತಿ, ಕೋಟ್ಯಾಧಿಪತಿ, ಅಥವಾ ನನ್ನ ಹತ್ರ 2-3 ಹೊಲಗಳು ಇವೆ, ಈ ತರ ಅನ್ಕೋಬಹುದು. ಅವರ ಹತ್ರ ಆತರ ಇದ್ರೆ ನೋಡಿ, ಈ ತರ 5 ನಂಬರ್ ಅವರ ಜನ್ಮ ದಿನಾಂಕದಲ್ಲಿ ಇದ್ದೇ ಇರುತ್ತೆ. ನೀವು ಕೇಳ್ಬೋದು, ಅಂಬಾನಿಯವರ ಜನ್ಮ ದಿನಾಂಕದಲ್ಲಿ ಇಲ್ವಲ್ಲ, ಆದ್ರೂ ಅವ್ರು ಕೋಟ್ಯಾಧಿಪತಿಗಳ ಆಗಿದ್ದಾರೆ ಅನ್ನೋದು ಪ್ರಶ್ನೆ ಮಾಡೇ ಮಾಡ್ತೀರಾ ಅಂತ ಗೊತ್ತು. ಅದಕ್ಕೆ ಉದಾಹರಣೆ ಹೇಳ್ಬಿಟ್ಟೆ ನಿಮ್ಗೆ.
ಇಲ್ಲಿ ಇನ್ನೊಂದು ಆಡ್ ಮಾಡಿಲ್ಲ, 5 ಬುಧ ಗ್ರಹ. ಬುಧ ಗ್ರಹ ಸಹ ಇವರ ಡೇಟ್ ಆಫ್ ಬರ್ತ್ ಅಲ್ಲಿ ಮಿಸ್ ಆಗಿರುವಂತಹದ್ದು. ನೋಡಿದ್ರಲ್ಲ ವೀಕ್ಷಕರೇ, ಜನ್ಮ ದಿನಾಂಕ ಯಾವ ರೀತಿ ಡ್ರೈವರ್ ನಂಬರ್ ಆಗಿರ್ಬೋದು ಅಥವಾ ಕಂಡಕ್ಟರ್ ನಂಬರ್ ಆಗಿರ್ಬೋದು, ಭಾಗ್ಯಾಂಕ ಅಥವಾ ಮೂಲಾಂಕ, ಈ ಸಂಖ್ಯೆಗಳು ಯಾವ ರೀತಿ ಬಂದ್ರೆ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ. ಇದೇ ರೀತಿ ನಿಮ್ಮ ಜನ್ಮ ದಿನಾಂಕದಲ್ಲೂ ಸಹ ಇದ್ರೆ ದಯವಿಟ್ಟು ನೀವು ಸಹ ಕೋಟ್ಯಾಧಿಪತಿಗಳು ಆಗುವಂತಹ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳ್ಬೋದು. ಕೆಲವೊಂದು ಏನಾಗಿರುತ್ತೆ, ಮಾಡಿರುವಂತಹ ಕರ್ಮಗಳ ಮೇಲೂ ಸಹ ನಿರ್ಧಾರವಾಗಿರುತ್ತೆ. ಮತ್ತು ಬಹುಮುಖ್ಯವಾಗಿ ಏನಾಗಿರುತ್ತೆ, ನಿಮ್ಮ ಮೊಬೈಲ್ ಸಂಖ್ಯೆ ಬಹಳ ನಿಮ್ಮ ಮೇಲೆ ಪ್ರಭಾವ ಬೀರೋದ್ರಿಂದ ಯಾವ ರೀತಿ ಅಂದ್ರೆ ಉದಾಹರಣೆ ಹೇಳ್ಬಿಡ್ತೀನಿ ನೋಡಿ. ನಾವು ಪ್ರತಿಯೊಂದು ಮೊಬೈಲ್ ಸಂಖ್ಯೆ ಡಯಲ್ ಮಾಡಿದ್ರೆ ಯಾವ ರೀತಿ ಇರುತ್ತೋ ಅದು ಏನಾಗುತ್ತೆ, ಪ್ರತಿ ಒಂದೊಂದು ಸಂಖ್ಯೆ ಈ ಯೂನಿವರ್ಸಲ್ ಅಂತ ಅಂದ್ರೆ ಬ್ರಹ್ಮಾಂಡದ ಶಕ್ತಿ ಅಂದ್ರೆ ಎನರ್ಜಿ ಅಂದ್ರೆ ಸೌಂಡ್ ವೈಬ್ರೇಷನ್. ಸೊ ಯಾವ ರೀತಿ ನಂಬರ್ ಡಯಲ್ ಆಗುತ್ತೋ ಅದೇ ರೀತಿಲೇ ನಿಮ್ಮ ವೈಬ್ರೇಷನ್ ಕನೆಕ್ಟ್ ಆಗುವಂತಹದ್ದು ಮತ್ತೆ ನಿಮ್ಮ ಮೇಲೆ ಪರಿಣಾಮ ಬೀರುವಂತಹದ್ದು ಸಹ ಆಗಿರುತ್ತೆ. ಸೊ ನೋಡಿ ಏನಾಗಿರುತ್ತೆ, ಅವರು ಕೋಟ್ಯಾಧಿಪತಿಗಳು ಆಗುವ ಚಾನ್ಸಸ್ ತುಂಬಾ ಇರುತ್ತೆ. ಆದ್ರೆ ಏನಾಗಿರುತ್ತೆ, ಅವರ ಮೊಬೈಲ್ ನಂಬರ್ ಯಾವ ರೀತಿ ಇರುತ್ತೆ ಅಂದ್ರೆ 8 2 ಸರಿ ಬಂದಿರ್ಬೋದು ಅಥವಾ 3 ಸರಿ ಬಂದಿರ್ಬೋದು ಅಥವಾ ಜಾಸ್ತಿ ಸರಿ ಬಂದಿರಬಹುದು. ಏನಾಗುತ್ತೆ, ಶನಿ ಹಾರ್ಡ್ ವರ್ಕ್ ಕೊಡುತ್ತೆ, ತುಂಬಾ ದುರಾದೃಷ್ಟ ಕೊಡುತ್ತೆ. 8 ಮೊಬೈಲ್ ಸಂಖ್ಯೆಯಲ್ಲಿ ಇದ್ರೆ ಕೇಸಸ್ ಆಗುವಂತಹ ಈ ತರ ಎಲ್ಲ ಆಗುತ್ತೆ. ಮತ್ತೆ 777, 888, 999, 222 ಮತ್ತೆ 444 ಈ ತರ ಎಲ್ಲ ಇರುವ ಸಂಖ್ಯೆ ಅಥವಾ 2 ಸರಿ 3 ಸರಿ ಈ ತರ ಬಂದ್ರೆ ಏನಾಗುತ್ತೆ ಅಂತಂದ್ರೆ ಈ ಸಂಖ್ಯೆಗಳು ಯಾವ ರೀತಿ ಅಂತಂದ್ರೆ 2, 4, 7, 8, 9 ಈ ಸಂಖ್ಯೆಗಳು ಮೊಬೈಲ್ ಸಂಖ್ಯೆಯಲ್ಲಿ ಯಾವುದೇ ರೀತಿ ರಿಪೀಟೆಡ್ ಆದ್ರೆ ಒಳ್ಳೇದಲ್ಲ ಅಂತಾನೆ ಹೇಳ್ಬೋದು. ಕೆಲವರು ಏನ್ ಮಾಡ್ತಾ ಇದ್ದಾರೆ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ತುಂಬಾ, ಯಾವ ರೀತಿ ಅಂತಂದ್ರೆ ಮೊಬೈಲ್ ಕೊನೆಯ ಸಂಖ್ಯೆಯಲ್ಲಿ 9 ತಗೊಳ್ತಾ ಇದ್ದಾರೆ. 9 ಯಾವುದೇ ರೀತಿ ಒಳ್ಳೆಯದಲ್ಲ ಅನ್ನೋದನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ 9 9ಕ್ಕೆ 9 ಮಂಗಳನಿಗೆ ಮಂಗಳ ತಟಸ್ಥ ಆಗೋದ್ರಿಂದ ಯಾವುದೇ ರೀತಿ ಲಕ್ಕಿ ಅಲ್ಲ ಅಂತಾನೆ ಹೇಳ್ಬೋದು. ಏನಾಗ್ತದೆ, ಮೊಬೈಲ್ ಸಂಖ್ಯೆಯಲ್ಲಿ ಎಲ್ಲಾ ಸರಿ ಇದ್ದು ಟೋಟಲ್ ಸಹ ಸರಿ ಇದೆ, ಆದರೆ ಮೊಬೈಲ್ ಸಂಖ್ಯೆಯಲ್ಲಿ ಕೊನೆಯಲ್ಲಿ 2, 4, 7, 8 ಅಥವಾ ಲಕ್ಕಿ ಅನ್ಕೊಂಡಿರುವಂತಹ ನಿಮ್ಮ ಸಂಖ್ಯೆ 9 ಆಗಿರ್ಬೋದು. ಈ ಸಂಖ್ಯೆಗಳು ಬಂದ್ರೆ ಯಾವುದೇ ರೀತಿ ಅಚೀವ್ಮೆಂಟ್ ಮತ್ತು ಗ್ರೋತ್ ಆಗುವುದಿಲ್ಲ. ನೀವು ಇದನ್ನ ಬಹುಮುಖ್ಯವಾಗಿ ಗಮನಿಸಬೇಕಾದ ಅಂಶಗಳು. ನಿಮ್ಮಲ್ಲೂ ಸಹ ಕೋಟ್ಯಾಧಿಪತಿಗಳು ಆಗುವಂತಹ ಲಕ್ಷಣಗಳು ತುಂಬಾನೇ ಇರುತ್ತೆ ಅಂತ ಹೇಳ್ತೇನೆ. ಆದ್ರೆ ಬದಲಾವಣೆ ಆಗಿಲ್ಲ ಅಂತಂದ್ರೆ ಬದಲಾವಣೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಬದಲಾಗ್ತೀರಾ. ಇದೇ ರೀತಿಲಿ ನಾನು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಸಾಮಾನ್ಯವಾಗಿ ಒಂದು ಹೋಟೆಲ್ ನಲ್ಲಿ ಹೋದಾಗ ಒಬ್ಬ ವ್ಯಕ್ತಿ, ಗೊತ್ತಿರುವಂತಹ ವ್ಯಕ್ತಿ ಬಂದು ಪರಿಚಯ ಆಗಿರ್ತಾರೆ. ಸೊ ಅವರು ಅವರ ಡೇಟ್ ಆಫ್ ಬರ್ತ್ ಅನ್ನ ಹಾಗೆ ನೀವು ನ್ಯೂಮರಾಲಜಿ ಕಲ್ತಿದ್ದೀರಂತ, ಸಂಖ್ಯಾಶಾಸ್ತ್ರ ಕಲ್ತಿದ್ದೀರ, ಸ್ವಲ್ಪ ನನ್ನೊಂದ್ ಸ್ವಲ್ಪ ನೋಡಿ, ಬನ್ನಿ ಆಫೀಸ್ಗೆ ಅಂತೆ. ಇಲ್ಲ, ನನ್ಗೊಂದ್ ಸ್ವಲ್ಪ ನೋಡಿ, ಎಮರ್ಜೆನ್ಸಿ ಇದೆ, ನಾನು ಒಂದ್ ಸ್ವಲ್ಪ ನೋಡ್ತೀನಿ, ನನ್ಗೂ ಯಾಕೋ ಸಮಸ್ಯೆ ಆಗ್ತಾ ಇದೆ ಅಂತ ಯೋಚನೆ ಹೇಳಿದಾಗ ಏನಾಯ್ತು, ಅವರ ಡೇಟ್ ಆಫ್ ಬರ್ತ್ ಅನ್ನ ನೋಡಿದಾಗ 1 ಮತ್ತೆ 9 ಇದೇ ರೀತಿಲೇ ಇತ್ತು. ಅಂದ್ರೆ ಮೂಲಾಂಕ ಮತ್ತು ಭಾಗ್ಯಾಂಕ 1 ಮತ್ತೆ 9 ಇತ್ತು. ಸೊ ಏನಾಗಿದೆ ಅಂತ ಅಂದ್ರೆ ಆ ವ್ಯಕ್ತಿ ಪೂರ್ತಿ ಮೈಂಡ್ ಅಲ್ಲಿ ಏನಾಗಿದೆ, ಬ್ಲಾಕೇಜಸ್ ಅನ್ನ ತುಂಬಿಸಿಕೊಳ್ಳುವಂತಹದ್ದು. ಮತ್ತು ಮೊಬೈಲ್ ಸಂಖ್ಯೆ ನೋಡಿದ್ರೆ ಕೆಲವೊಂದು 777 ಇತ್ತು, ಕೆಲವೊಂದು 888 ಇತ್ತು. ಅದರಲ್ಲಿ ರಿಪೀಟೆಡ್ ಬ್ಯಾಡ್ ಪೇರಿಂಗ್ಸ್ ಸಹ ಇತ್ತು ಮೊಬೈಲ್ ಸಂಖ್ಯೆಯಲ್ಲಿ. ಅವಾಗ ಹೇಳ್ದೆ, ನಿಮ್ಮ ಮೊಬೈಲ್ ಸಂಖ್ಯೆ ಇಲ್ಲ, ಸರಿ ಇಲ್ಲ, ಈ ಮೊಬೈಲ್ ಸಂಖ್ಯೆಯನ್ನ ಚೇಂಜ್ ಮಾಡಿ ದಯವಿಟ್ಟು, ಇದು ನಿಮ್ಮ ಮೇಲೆ ಪರಿಣಾಮ ಬೀರ್ತಾ ಇದೆ ತುಂಬಾನೇ. ನಿಮ್ಮ ಡೇಟ್ ಆಫ್ ಬರ್ತ್ ಕೋಟ್ಯಾಧಿಪತಿಗಳ ಡೇಟ್ ಆಫ್ ಬರ್ತ್ ಅಂತ ಹೇಳಿ ತಿಳಿಸಿ ಅದೆಲ್ಲ ಮಾಡಿದಾದ್ಮೇಲೆ, ಇಲ್ಲ ಈ ತರ ನಂದು ಎಲ್ಲ ಚೆನ್ನಾಗಿದೆ, ಆದ್ರೆ ಮೊಬೈಲ್ ಸಂಖ್ಯೆ ಮೇಲೆ ಹೇಳ್ತಿದ್ದೀರಾ, ನಾನು ಬಹಳ ವರ್ಷಗಳಿಂದ ಇದನ್ನ ಉಪಯೋಗಿಸ್ತಾ ಬರ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ರು. ಆಮೇಲೆ ತಿಳಿ ಹೇಳಿದ್ಮೇಲೆ ಮೊಬೈಲ್ ಸಂಖ್ಯೆ ಚೇಂಜ್ ಮಾಡಿದ್ರು. ಸೊ ಅವರು ಈಗ ಬಿಸ್ನೆಸ್ ಅಲ್ಲಿ ಉತ್ತಮವಾಗಿದ್ದಾರೆ, ತುಂಬಾ ಅಭಿವೃದ್ಧಿ ಹೊಂದ್ತಾ ಇದ್ದಾರೆ, ಚೆನ್ನಾಗೂ ಸಹ ಇದ್ದಾರೆ. ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ. ಇದೇ ರೀತಿಲಿ ನಿಮ್ಮ ಜನ್ಮ ದಿನಾಂಕ ಇದೇ ರೀತಿ ಬಂದ್ರೆ ನೀವು ಕೋಟ್ಯಾಧಿಪತಿಗಳು ಆಗ್ತಾ ಇಲ್ಲ ಅಂತ ಅಂದ್ರೆ ನಾನು ಯಾವ ರೀತಿ ಆಗ್ಬೇಕು ಈ ತರ ಜನ್ಮ ದಿನಾಂಕ ಇದ್ರೆ ಅಂತ ತಿಳಿಸ್ತೇನೆ. ಖಂಡಿತವಾಗ್ಲೂ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಈ ತರಹ ಭಾಗ್ಯಾಂಕ ಆಗಿರ್ಬೋದು, ಮೂಲಾಂಕ ಆಗಿರ್ಬೋದು, 1 ಮತ್ತೆ 9, 9 ಮತ್ತೆ 1 ಇದ್ರೆ ಖಂಡಿತವಾಗ್ಲೂ ನೀವು ಸಹ ಶ್ರೀಮಂತರಾಗುವ ಅವಕಾಶಗಳು ನಿಮಗೆ ದೇವರು ಹುಟ್ಟಿನಿಂದನೇ ಕೊಟ್ಟಿರ್ತಾನೆ. ನೀವು ಹುಟ್ಟಿನಿಂದ ಶ್ರೀಮಂತರಾಗಿಲ್ಲ ಅಂತ ಅಂದ್ರೆ ದಯವಿಟ್ಟು ಗಮನಿಸಿಕೊಂಡು ನಾನು ಹೇಳಿರುವಂತಹ ಅಂಶಗಳು ನಿಮ್ಮಲ್ಲಿ ಆಗ್ತಾ ಇದೆ ಅಂತ ಅಂದ್ರೆ ದಯವಿಟ್ಟು ಚೇಂಜಸ್ ಮಾಡ್ಕೊಳ್ಳಿಕ್ಕೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಯಾವಾಗ್ಲೂ ಸಹ ನಾನು ಅವೈಲಬಲ್ ಇರ್ತೇನೆ. ನನ್ನ ಮೊಬೈಲ್ ಸಂಖ್ಯೆ 9739327551 ಮತ್ತು ಇನ್ನೊಂದು ಮೊಬೈಲ್ ಸಂಖ್ಯೆ 9538763531. ಈ ಮೊಬೈಲ್ ಸಂಖ್ಯೆಗೆ ಹಾಯ್ ಎಂದು ಮೆಸೇಜ್ ಮಾಡಿ ಅಥವಾ ಕರೆ ಮಾಡಿ, ಪರವಾಗಿಲ್ಲ, ರಿಸೀವ್ ಮಾಡಿ ಹೇಳ್ತೇನೆ ಯಾವ ರೀತಿ ನಿಮ್ಮ ಜನ್ಮ ದಿನಾಂಕ ಇದೆ ಅಂತ, ಹಾಗೂ ನಿಮ್ಮ ಮೊಬೈಲ್ ಸಂಖ್ಯೆ ಯಾವ ರೀತಿ ಇದೆ, ಈ ಮೊಬೈಲ್ ಸಂಖ್ಯೆಯಿಂದ ಪರಿಣಾಮ ಬೀರ್ತಾ ಇದ್ದಾನೋ ಇಲ್ವೋ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇಂದಿನ ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಅಂತ ತಿಳಿಸ್ತಾ ಈ ವಿಡಿಯೋ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವರು ಯಾರಾದ್ರೂ ಈ ತರ ಜನ್ಮ ದಿನಾಂಕ ಹೊಂದಿದ್ರೆ ಖಂಡಿತವಾಗ್ಲೂ ಅವರಿಗೆ ಅವಕಾಶಗಳು, ದೊಡ್ಡ ದೊಡ್ಡ ಅವಕಾಶಗಳು ಇದೆ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋವನ್ನ ಹಲವಾರು ಜನರಿಗೆ ಶೇರ್ ಮಾಡಿ, ಎಲ್ಲರಿಗೂ ಸಹ ಈ ವಿಡಿಯೋ ಅರ್ಥವಾಗ್ಲಿ ಅಂತ ತಿಳಿಸ್ತಾ, ಇಂದಿನ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ತಿಳಿಸ್ತಾ, ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ನಮಸ್ಕಾರಗಳು.